ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮಿಗಳ ನೂರ ಹದಿನೇಳನೇ ಜಯಂತಿ. ಡಾಕ್ಟರ್ ಮಹೇಶ್ ಜೋಶಿ ದ್ವೇಷದ ನಡೆಗೆ ಹಿನ್ನಡೆ, ಹರ್ಷ ನಾಗರಾಜ ಸ್ವಾಮಿ. ಹೋರಾಟಗಾರ ಡಾಕ್ಟರ್ ವಿಷ್ಣು ಸಭಾಹಿತ್ ಸ್ಮರಣ ಸಭೆ. ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಶಿವಯೋಗಿಗಳ ನೂರ ಹದಿನೇಳನೇ ಜಯಂತಿ ಉತ್ಸವ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಸಹಸ್ರಾರು ಸಂಖ್ಯೆಯಲ್ಲಿ ಗದ್ದುಗೆ ದರ್ಶನ ಪಡೆದು ಭಕ್ತರು ಪುನೀತರಾದರು. ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಸಿದ್ಧಗಂಗಾ ಮಠದಲ್ಲಿ ಸರಳವಾಗಿ ಜಯಂತಿ ಆಚರಣೆ ಮಾಡಲಾಯಿತು. ಶ್ರೀಗಳ ಗದ್ದುಗೆಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ನಡೆಯಿತು. ಸಿದ್ಧಗಂಗಾ ಮಠಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ, ಸುತ್ತೂರು ಶ್ರೀಗಳ ಸಾನ್ನಿಧ್ಯದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ವಿಶೇಷವಾಗಿ ಪತಂಜಲಿ ಖ್ಯಾತಿಯ ಬಾಬಾ ರಾಮದೇವ್, ಮುಂಡರಗಿಯ ಅನ್ನದಾನೇಶ್ವರ ಶ್ರೀಗಳು, ಧಾರವಾಡದ ಮುರುಘಾಮಠದ ಶ್ರೀಗಳು, ಗದುಗಿನ ವೀರಶೈವ ಪುಣ್ಯಾಶ್ರಮದ ಕಲ್ಲಯ್ಯ ಅಜ್ಜನವರು ಸೇರಿದಂತೆ ಹಲವು ಯತಿಗಳು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ನೂರ ಹದಿನೇಳು ಮಕ್ಕಳಿಗೆ ಶಿವಕುಮಾರ ಶ್ರೀಗಳ ಹೆಸರು ನಾಮಕರಣ ಮಾಡಲಾಯಿತು. ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಎಲ್ ಹರ್ಷ, ಗೌರವ ಕೋಶಾಧ್ಯಕ್ಷ ಎ ಎಸ್ ನಾಗರಾಜ ಸ್ವಾಮಿ ವಿರುದ್ಧ ಕೇಂದ್ರ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ವಿವಿಪುರಂ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ದೂರು ದಾಖಲಿಸಿದ್ದು, ದೂರಿನ ವಿಚಾರಣೆ ನಡೆಸಿ ಅರ್ಜಿಯಲ್ಲಿನ ವಿಚಾರವು ಆಡಳಿತಾತ್ಮಕ ವಿಚಾರವಾಗಿದ್ದರಿಂದ ಸಂಬಂಧಪಟ್ಟ ಪ್ರಾಧಿಕಾರ ಅಥವಾ ನ್ಯಾಯಾಲಯದಲ್ಲಿ ಬಗೆಹರಿಸಿಕೊಳ್ಳಬಹುದು ಎಂದು ಹಿಂಬರಹ ನೀಡಿ ಅರ್ಜಿಯನ್ನು ವಿಲಯ ಮಾಡಲಾಗಿದೆ. ಪೂರ್ವಾಗ್ರಹ ಪೀಡಿತರಾಗಿ ದ್ವೇಷ ಸಾಧನೆಗಾಗಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ನಮ್ಮ ವಿರುದ್ಧ ಅಪಪ್ರಚಾರ ಕೈಗೊಳ್ಳುವುದು, ಸುಳ್ಳುಗಳ ಸರಮಾಲೆ ಸೃಷ್ಟಿ ಮಾಡಿ ಅನಗತ್ಯವಾಗಿ ಅಪರಾಧಿಕ ದೂರು ನೀಡಿ ಕಿರುಕುಳ ನೀಡಿರುತ್ತಾರೆ. ಇಂತಹ ದ್ವೇಷದ ನಡೆಗೆ ಹಿನ್ನಡೆಯಾಗಿರುವುದು ಹರ್ಷ ತಂದಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಹರ್ಷ ಲಕ್ಷ್ಮಣ್, ಗೌರವ ಕೋಶಾಧ್ಯಕ್ಷ ಎ ಎಸ್ ನಾಗರಾಜಸ್ವಾಮಿ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ನಾಲ್ಕು ದಶಕಗಳ ಕಾಲ ವಿವಿಧ ಸಾಮಾಜಿಕ ಚಟುವಟಿಕೆಗಳನ್ನು ನಡೆಸಿ ಜನಸೇವೆ, ಬದುಕಿನ ಸಾರ್ಥಕತೆಯನ್ನು ಕಂಡ ಅನೇಕ ಯುವಕರಿಗೆ ಮಾದರಿಯಾಗಿದ್ದ ಕೆಂಗೇರಿ ಉಪನಗರದ ಡಾಕ್ಟರ್ ವಿಷ್ಣು ಸಭಾಹಿತ್ ಅವರು ಮಾರ್ಚ್ ಹದಿನೇಳರಂದು ನಿಧನರಾಗಿದ್ದು, ಆ ಹಿನ್ನೆಲೆಯಲ್ಲಿ All India Democratic Youth Organisation ಸ್ಮರಣ ಸಭೆ ನಡೆಸಿ ಸಂತಾಪ ಸೂಚಿಸಿದರು. ಹಲವಾರು ಹೋರಾಟಗಳಿಗೆ ನೇತೃತ್ವ ವಹಿಸಿದ್ದ ವಿಷ್ಣು ಸಭಾಹಿತರ ಸೇವೆಯನ್ನು ಹಲವರು ಸ್ಮರಿಸಿದರು. ಖ್ಯಾತ ಅಂಕಣಕಾರ ನಾಗೇಶ್ ಹೆಗಡೆ, ಹಿರಿಯರಾದ Gopalan, Upendra, K V Bhat, N Ravi, G S Kumar, doctor Sudhamani Kamath, doctor Rajashekhar, doctor Gangadhar ಹಾಗೂ ಸಭಾಹಿತ್ ಕುಟುಂಬದವರು ಉಪಸ್ಥಿತರಿದ್ದರು. ಅವರ ಸೇವೆಯನ್ನು ಸ್ಮರಿಸಿದರು. ಎಐಡಿವೈಒ ಅಧ್ಯಕ್ಷ ವಿನಯ್ ಸಾರಥಿ ಉಪಸ್ಥಿತರಿದ್ದರು.